ಹಲೋ, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡ 11 ಶೋನಲ್ಲಿ ಮಾನವೀಯತೆ ಇಲ್ವಾ? ಸ್ಪಷ್ಟನೆ ಕೊಡ್ತೀರಾ ಬಿಗ್ ಬಾಸ್? ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಮಾನವೀಯತೆ ಇಲ್ವಾ? ಮಾನವೀಯತೆಯನ್ನು ಮರೆತು ಸ್ಪರ್ಧಿಗಳು ಆಟವಾಡುತ್ತಿದ್ದಾರಾ? ಲಾಯರ್ ಜಗದೀಶ್ ಮಾಡಿದ ಆರೋಪವೇನು? ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಮಾನವೀಯತೆ ಇಲ್ಲ, ನಾನು ಮಾನವೀಯತೆಯನ್ನು ಯಾವತ್ತೂ ಕಳೆದುಕೊಳ್ಳಲ್ಲ ಎಂದು ಲಾಯರ್ ಜಗದೀಶ್ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ ಇತಿಹಾಸದಲ್ಲಿ ಮತ್ತು ಟಿವಿ ಸೀಸನ್ಗಳು ಮತ್ತು OTT season ಮತ್ತು ಮಿನಿ ಸೀಸನ್ನಲ್ಲಿ ಬಿಗ್ ಬಾಸ್ ಮನೆ ಅಂದಮೇಲೆ ಶೋ ಫಾರ್ಮ್ಯಾಟ್ ಪ್ರಕಾರ ಚಾಲೆಂಜಸ್ ಇದ್ದೇ ಇರುತ್ತವೆ. ಸ್ಪರ್ಧಿಗಳಿಗೆ ಇದು ಪಿಕ್ನಿಕ್ ಸ್ಪಾಟ್ ಅಲ್ಲ. ಒಂದ್ಸಲ ಬಿಗ್ ಬಾಸ್ ಮನೆಯೊಳಗೆ ಲಾಕ್ ಆದಮೇಲೆ ಕಠಿಣ ಸವಾಲುಗಳನ್ನು ಎದುರಿಸಲೇಬೇಕು. ಹಾಗಂದ ಮಾತ್ರಕ್ಕೆ ಮಾನವೀಯತೆಯನ್ನು ಮರೆತು ಆಡಬೇಕಾ? ಬಿಗ್ ಬಾಸ್ ಮನೆಯಲ್ಲಿ ಕೆಲ ನಿಯಮಗಳಂತೂ ಇವೆ. ನಿಯಮಗಳನ್ನೆಲ್ಲ ಎಲ್ಲ ಸ್ಪರ್ಧಿಗಳು ಪಾಲಿಸಲೇಬೇಕು. ಇಲ್ಲದಿದ್ದರೆ ಶಿಕ್ಷೆ ಖಂಡಿತ. ಆದರೆ ಆಟಗಳನ್ನು ಆಡೋದು ಹೇಗೆ, ನೀಡಲಾದ ಸವಾಲುಗಳನ್ನು ಎದುರಿಸುವುದು ಹೇಗೆ ಎಂಬುದು ಸ್ಪರ್ಧಿಗಳ ವ್ಯಕ್ತಿತ್ವಕ್ಕೆ ಬಿಟ್ಟ ವಿಚಾರ. ಸ್ಪರ್ಧಿಗಳ ಜವಾಬ್ದಾರಿ ಬಿಗ್ ಬಾಸ್ ಮೇಲಿದೆ. ಹೀಗಾಗಿ ಸ್ಪರ್ಧಿಗಳಿಗೆ ದೈಹಿಕವಾಗಿ ಆರೋಗ್ಯಕ್ಕೆ ಏನೇ ಸಮಸ್ಯೆಯಾದರೂ ಬಿಗ್ ಬಾಸ್ ಕೂಡಲೇ ಸ್ಪಂದಿಸುತ್ತಾರೆ. ಸ್ಪರ್ಧಿಗಳು ಮಾನಸಿಕವಾಗಿ ಕುಗ್ಗಿ ಹೋದಾಗ ಅವರುಗಳಿಗೆ ಆತ್ಮಸ್ಥೈರ್ಯ ತುಂಬಿದ ಉದಾಹರಣೆ ಇವೆ. ಹೀಗಿರುವಾಗಲೇ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಮಾನವೀಯತೆ ಬಗ್ಗೆ ಲಾಯರ್ ಜಗದೀಶ್ ಅವರು ಎತ್ತಿ ಹೇಳಿದ್ದಾರೆ. ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದ ಕಾನ್ಸೆಪ್ಟ್ ಸ್ವರ್ಗ ನರಕ. ಸ್ವರ್ಗದಲ್ಲಿರುವ ಸ್ಪರ್ಧಿಗಳು ಸೌಲಭ್ಯಗಳು ನರಕದಲ್ಲಿ ಇರುವವರಿಗೆ ಇಲ್ಲ. ಸ್ವರ್ಗ ನಿವಾಸಿಗಳು ತಿನ್ನುವ ಆಹಾರವನ್ನು ನರಕವಾಸಿಗಳು ತಿನ್ನುವಂತಿಲ್ಲ. ನರಕದವರಿಗೆ ಪ್ರತ್ಯೇಕ ಆಹಾರ ವ್ಯವಸ್ಥೆ ಇದೆ. ಮನೆಗೆಲಸದ ಜವಾಬ್ದಾರಿಯು ನರಕವಾಸಿಗಳ ಮೇಲಿದೆ. ಊಟದ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಮಾನವೀಯತೆ ಇಲ್ಲ ಎಂದು ಪದೇ ಪದೇ ಪ್ರಶ್ನೆ ಮಾಡಿದ್ದಾರೆ ಲಾಯರ್ ಜಗದೀಶ್. ಮಂಜುಗಡ್ಡೆ ನೀರಲ್ಲಿ ಮುಳುಗಿ ಏಳುವ ಗೇಮ್ ಆಡಿ ಬಂದ್ಮೇಲೆ ಹೆಣ್ಣು ಕರೆಯೋದು ಬೇಡ, ನಾನೇ ತೊಳೆದುಕೊಳ್ತೀನಿ ಪಾತ್ರೆಗಳನ್ನು, ಇದು ಫೇರ್ ಅಲ್ಲ, ಗೇಮ್ ಆಡಿ ಬಂದಿದ್ದಾರೆ, ಕನಿಷ್ಠ ಮಾನವೀಯತೆ ಇರಲಿ, ನೀವೆಲ್ಲ ಒಪ್ಪಿಕೊಂಡರೆ ನಾನು ತಟ್ಟೆ ತೊಳೆದರೆ ಯಾರು ನಮ್ಮನ್ನು ಪ್ರಶ್ನೆ ಮಾಡಲ್ಲ ಅಂತ ಹೇಳಿದರೆ ಕೇಳಲಿಲ್ಲ. ನಿಮ್ಮನ್ನು ಕರೆಯಿಸಿದರು, ಪಾತ್ರೆ ತೊಳೆಸಿದರು, ನನಗೆ ಹೊಟ್ಟೆ ಉರಿಯಿತು. ಅಲ್ಲಿ ಐಸ್ನಲ್ಲಿ ಹೋಗಿ ಬಂದ ಮೇಲೆ ಕೆಲಸ ಮಾಡಿಸ್ತೀರಾ? ಮಾನವೀಯತೆ ಬೇಡವಾ? ಗೇಮ್ಗಾಗಿ ಮಾನವೀಯತೆ ಕಳೆದುಕೊಳ್ಳಬೇಕಾ? ಇಂತಹ ಆಟ ನನಗೆ ಬೇಡ. I am ready to quit Bigg Boss. ನಾನು ಮಾನವೀಯತೆಯನ್ನು ಯಾವತ್ತೂ ಕಳೆದುಕೊಳ್ಳಲ್ಲ ಅಂತ ಜಗದೀಶ್ ಅವರು ಹೇಳಿದ್ದಾರೆ. ಇನ್ನು ನರಕವಾಸಿಗಳಿಗೆ ಆಹಾರಗಳನ್ನು ಜಗದೀಶ್ ಸಪ್ಲೈ ಮಾಡುತ್ತಿದ್ದಾರೆ. ಮಾನವೀಯತೆ ದೃಷ್ಟಿಯಿಂದಲೇ ಬಿಸಿ ನೀರು ಕೊಟ್ಟಿರೋದು ಅಂತಲೂ ಜಗದೀಶ್ ಹೇಳಿದ್ದಾರೆ. ಹಾಗಾದರೆ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ ಸ್ಪರ್ಧಿಗಳು ಮಾನವೀಯತೆಯನ್ನು ಮರೆತು ಆಟವಾಡುತ್ತಿದ್ದಾರಾ? ಈ ಪ್ರಶ್ನೆಗೆ ಇದೇ ವಾರಾಂತ್ಯದಲ್ಲಿ ವೀಕ್ಷಕರಿಗೆ ಉತ್ತರ ಸಿಗಬಹುದಾ? ವೀಕೆಂಡ್ನಲ್ಲಿ ಮಾನವೀಯತೆ ಬಗ್ಗೆ ಕಿಚ್ಚ ಸುದೀಪ್ ಅವರು ಪ್ರಶ್ನೆ ಮಾಡುತ್ತಾರಾ ಎಂದು ವೀಕ್ಷಕರಿಗೆ ಸ್ಪಷ್ಟನೆ ಸಿಗಬೇಕಿದೆ. ನಿಯಮಗಳನ್ನು ಬ್ರೇಕ್ ಮಾಡಿದ ಲಾಯರ್ ಜಗದೀಶ್ ಫ್ಯಾನ್ ಆಗೇ ಬಿಟ್ಟೆ ಅಂತ ಚೈತ್ರಾ ಕುಂದಾಪುರ ಅವರು ಹೇಳುತ್ತಾರೆ. ನಿಯಮ ಬಾಹಿರ ಅಂತ ಗೊತ್ತಿದ್ದರೂ ಪದೇ ಪದೇ ಹಣ್ಣು, ಬಿಸಿನೀರಿಗಾಗಿ ಜಗದೀಶ್ ಬಳಿ ನರಕವಾಸಿಗಳು ಕೈ ಒಡ್ಡುತ್ತಾರೆ. ವಾಸಿಗಳು ಆಹಾರ ಸೌಲಭ್ಯವನ್ನು ಕಳೆದುಕೊಂಡಾಗ ನರಕವಾಸಿಗಳು ಅದನ್ನು ನೋಡಿ ಖುಷಿ ಪಡುತ್ತಾರೆ. ಸ್ವರ್ಗವಾಸಿಗಳು ಊಟ ಕಳೆದುಕೊಂಡಾಗ ನರಕವಾಸಿಗಳು ಮೊಟ್ಟೆ ತಿಂದು ಸಂಭ್ರಮಿಸುತ್ತಾರೆ. ಇದು ಕೂಡ ನರಕವಾಸಿಗಳು ಆಟದ ರೂಲ್ಸ್, ಮಾನವೀಯತೆಯನ್ನು ಮರೆಯುತ್ತಿದ್ದಾರಾ ಎಂಬ ಪ್ರಶ್ನೆಯನ್ನು ಹುಟ್ಟುಹಾಕಿದೆ. ಹಾಗೆ ಜಗದೀಶ್ ಮಾನಸ ಮಧ್ಯೆ ಕಿರಿಕಾದಾಗ ನರಕವಾಸಿ ಮಾನಸ ಪರವಾಗಿ ಸ್ವರ್ಗ ನಿವಾಸಿಗಳಾದ ತ್ರಿವಿಕ್ರಮ್, ಉಗ್ರಂ ಮಂಜು ಮತ್ತು ಧರ್ಮ ಕೀರ್ತಿರಾಜ್ ಧ್ವನಿ ಎತ್ತಿದ್ದಾರೆ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.